Appu Shiva academy ಗೆ ಸ್ವಾಗತ. ಇಂದು ನಾವು ಆರಂಭಿಕ ಸಮಾಜ PART two ಹೋದ ವಿಡಿಯೋದಲ್ಲಿ ನಾವು ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಬಗ್ಗೆ ತಿಳ್ಕೊಂಡಿದ್ವಿ ಆರನೇ ತರಗತಿಯ ಭಾಗ ಒಂದರಿಂದ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಅದರ ಮುಂದಿನ ಭಾಗ ಆರಂಭಿಕ ಸಮಾಜ. ಸಾಮಾನ್ಯವಾಗಿ ಇತಿಹಾಸವನ್ನು ನಾವು ಮೂರು ಪ್ರಧಾನವಾಗಿ ಅಧ್ಯಯನ ಮಾಡ್ತೀವಿ. ಮೂರು ಪ್ರಧಾನ ಕಾಲಘಟ್ಟವನ್ನಾಗಿ ನಾವು ಇತಿಹಾಸವನ್ನು ನಾವು ಅಧ್ಯಯನ ಮಾಡ್ಬೋದು ಅಥವಾ ವರ್ಗೀಕರಿಸ್ಬೋದು. ಒಂದು ಪ್ರಾಗೈತಿಹಾಸಿಕ ಕಾಲ, ಒಂದನೇದು ಯಾವುದು? ಪ್ರಾಗೈತಿಹಾಸಿಕ ಕಾಲ. ಇನ್ನೊಂದು ಅದನ್ನು ನಾವು ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಅಂತ ಕರಿತೀವಿ. ಎರಡನೇದು ಪೂರ್ವಭಾವಿ ಇತಿಹಾಸ ಕಾಲ, ಪ್ರೋಟೋ ಹಿಸ್ಟಾರಿಕ್ ಪೀರಿಯಡ್. ಮತ್ತು ಕೊನೆಯದಾಗಿ ಇತಿಹಾಸ ಕಾಲ ಅಂತ ಕರಿತೀವಿ, ಹಿಸ್ಟಾರಿಕ್ ಪೀರಿಯಡ್. ಏನಪ್ಪ ಇದು ಪ್ರಾಗೈತಿಹಾಸಿಕ ಕಾಲ ಅಂದರೆ? ನೋಡಿ, ಮಾನವರ ಇತಿಹಾಸದಲ್ಲಿ ಪ್ರಾಗೈತಿಹಾಸಿಕ ಕಾಲವ ಶೇಕಡ ತೊಂಬತ್ತೊಂಬತ್ತರಷ್ಟು, ನೋಡಿ ಪರ್ಸೆಂಟ್ ಎಷ್ಟಿದೆ, ಶೇಕಡ ತೊಂಬತ್ತೊಂಬತ್ತರಷ್ಟು ತೊಂಬತ್ತೊಂಬತ್ತರಷ್ಟು ಏನಿದೆ ಕಾಲಾವಧಿಯನ್ನು ಒಳಗೊಂಡಿದೆ. ಯಾವ ಕಾಲ? ಪ್ರಾಗೈತಿಹಾಸಿಕ ಕಾಲ. ಆದರೆ ಆ ಕಾಲದ ಕುರಿತು ಅಧ್ಯಯನ ಮಾಡಲು ಇರುವ ಆಧಾರಗಳೇನವ ಬಹಳ ಕಮ್ಮಿ ಇವ. ಅಂದರೆ ಟೋಟಲ್ ನಾವು ಇತಿಹಾಸವನ್ನು ಅಧ್ಯಯನ ಮಾಡಬೇಕಾದಾಗ ನೈಂಟಿ ನೈನ್ ಪರ್ಸೆಂಟು ಅದು ಪ್ರಾಗೈತಿಹಾಸಿಕ ಕಾಲಕ್ಕೆ ಸಂಬಂಧಪಟ್ಟಿದೆ. ಆದರೆ ನಮಗೇನು ಸಿಕ್ಕಿಲ್ಲ ಅದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಆಧಾರಗಳಿಲ್ಲ. ಆದ್ದರಿಂದ ಇತಿಹಾಸದಲ್ಲಿ ಪ್ರಾಗೈತಿಹಾಸಿಕ ಕಾಲಕ್ಕೆ ಕೊಟ್ಟಿರುವ ಸ್ಥಳಾವಕಾಶ ಕಡಿಮೆಯಾಗಿದೆ. ಮೇಲಿನ ಮೂರು ಕಾಲಗಳನ್ನು ವರ್ಗೀಕರಿಸಲು ಬಳಸುವ ಮಾನದಂಡವೇ ಅಕ್ಷರ ಜ್ಞಾನವಾಗಿದೆ. ಅಂದರೆ ಯಾವುದೇ ಒಂದು ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಂದ್ರೆ ಅದರಿಂದ ಏನು ಬೇಕಪ್ಪ ಅಂದರೆ ಅಕ್ಷರ ಜ್ಞಾನ ಬೇಕು. ಅಂದರೆ ಅಲ್ಲಿ ನಿಮ್ಮದು ಏನಾದರೂ ಒಂದು ಲಿಪಿ ಇದ್ದಾಗೆ ಅದು ಇತಿಹಾಸವನ್ನು ನಾವು ಅರ್ಥ ಮಾಡ್ಕೋ ಸಾಧ್ಯ ಆಗುತ್ತೆ. ಅಕ್ಷರ ಪರಿಚಯ ಇದು ಭಾಳ ಇಂಪಾರ್ಟೆಂಟ್ ನೋಡಿರಿ. ಅಕ್ಷರ ಪರಿಚಯ ಇಲ್ಲದ ಕಾಲಘಟ್ಟವನ್ನು ನಾವೇನು ಕರಿತೀವಿ? ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೀವಿ. ಅಂದರೆ ಆ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯನೇ ಇರಲಿಲ್ಲ. ಸೊ ಆದ್ದರಿಂದ ನಾವು ಇತಿಹಾಸ ಹೆಂಗೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಹೇಳಿ? ಆದ್ದರಿಂದ ಆ ಕಾಲವನ್ನು ನಾವೇನು ಕರಿತೀವಿ? ಅಕ್ಷರ ಪರಿಚಯವಿಲ್ಲದ ಕಾಲವನ್ನು ಕಾಲ ಅಂತ ಕರಿತೀವಿ. ಆ ಕಾಲಘಟ್ಟವನ್ನು ನಾವೇನು ಕರಿತೀವಿ? ಪ್ರಾಗೈತಿಹಾಸಿಕ ಕಾಲ. ಉದಾಹರಣೆ ಶಿಲಾಯುಗ. ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳು ಇಂದು ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ನಾವು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ನೋಡಿರಿ, ಇಲ್ಲಿ ಅಕ್ಷರಗಳಿಲ್ಲ, ಪ್ರಾಗೈತಿಹಾಸಿಕ ಕಾಲದಲ್ಲಿ ಏನಿಲ್ಲ, ಅಕ್ಷರಗಳಿಲ್ಲ. ಆದರೆ ಈ ಕಾಲಘಟ್ಟದಲ್ಲಿ ಅಕ್ಷರ ಇದೆ, ಆದರೆ ಅದನ್ನು ಓದೋಕ್ಕೆ ಸಾಧ್ಯ ಆಗ್ತಿಲ್ಲ. ಅದನ್ನು ಪೂರ್ವಭಾವಿ ಇತಿಹಾಸ ಕಾಲ. ಅಂದರೆ ಫಾರ್ ಎಕ್ಸಾಂಪಲ್ ಹರಪ್ಪ ನಾಗರಿಕತೆ ಕಾಲ, ಅಕ್ಷರ ಕಂಡು ಬಂದಿವೆ, ಆದರೆ ಅದನ್ನು ನಾವು ಇನ್ನೂ ಭೀ ಸ್ಟಡಿ ಮಾಡ್ತಾಯಿದ್ದೀವಿ, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾಯಿದ್ದೀವಿ, ಇದು ಏನಿದೆ ಏನನ್ನು ಸೂಚಿಸುತ್ತೆ ಅಂತ ಅಧ್ಯಯನ ಮಾಡ್ತೀವಿ. ಅದನ್ನು ಪೂರ್ವಭಾವಿ ಇತಿಹಾಸ ಕಾಲ. ಯಾವ ಕಾಲಘಟ್ಟದಲ್ಲಿ ಅಕ್ಷರ ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯ ಇದೆಯೋ ಮತ್ತು ಆ ಅಕ್ಷರವನ್ನು ಇಂದು ಓದಲಾಗುವುದೋ ಆ ಕಾಲವನ್ನು ಏನು ಕರಿತೀವಿ? ಇತಿಹಾಸ ಕಾಲ ಅಂತ ಕರಿತೀವಿ. ಅಂದರೆ ಅಕ್ಷರ ಪರಿಚಯನೂ ಇದೆ, ಅದನ್ನು ಓದೋಕ್ಕೂ ಬರ್ತಿದೆ ಅಂದರೆ ಅದು ಯಾವ ಕಾಲ? ಇತಿಹಾಸ ಕಾಲ. ಮೂರು ಕಾಲ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ. ಆಲ್ಮೋಸ್ಟಾಗಿ ಪ್ರಾಗೈತಿಹಾಸಿಕ ಕಾಲ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದೆ. ಆದರೆ ಆ ಕಾಲಘಟ್ಟದಲ್ಲಿ ಏನಿಲ್ಲ, ಅಕ್ಷರ ಇಲ್ಲ. ಪೂರ್ವಭಾವಿ ಇತಿಹಾಸ ಕಾಲ ಅಕ್ಷರ ಇದೆ, ಓದೋಕ್ಕಾಗ್ತಾಯಿಲ್ಲ. ಆದರೆ ಇತಿಹಾಸ ಕಾಲ ಅಕ್ಷರ ಇದೆ ಮತ್ತು ಓದಲು ಆಗ್ತಾಯಿದೆ. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಏಕಕೋಶ ಜೀವಿಗಳು ಕಂಡುಬಂತು. ನಂತರ ಮೃದಂಗಿ, ಮೀನು, ಸಸ್ಯ, ಕೀಟ, ಉಭಯವಾಸಿ, ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾನರ ದ್ವೀಪಾದಿಗಳು ವಿಕಾಸ ಹೊಂದಿದವು. ಸುಮಾರು ಹದಿನೆಂಟು ಲಕ್ಷ ನೆನಪಿಟ್ಕೋರಿ, ಎಷ್ಟು? ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಮಾನವ ಏನಾಗಿದ್ದ? ವಿಕಾಸವಾಗಿದ್ದ. ಎಷ್ಟು ವರ್ಷಗಳ ಹಿಂದೆ ಮಾನವ ವಿಕಾಸವಾಗಿದ್ದ ಅಂತ ಕೇಳಿದ್ರೆ ಹದಿನೆಂಟು ಲಕ್ಷ ವರ್ಷ ಹಿಂದೆ. ಅದು ಎಲ್ಲಿ ಕಂಡು ಬಂದಿದ್ದಪ್ಪ ಅಂದರೆ ನೋಡಿ, ಆಧುನಿಕ ಮಾನವರ ದೈಹಿಕ ರಚನೆ ಹೊಂದಿದ್ದ ಮಾನವರು ಎಲ್ಲಿ ಕಂಡು ಬಂದರೆ ದಕ್ಷಿಣ ಆಫ್ರಿಕಾದಲ್ಲಿ. ಎಲ್ಲಿ ಕಂಡು ಬಂದಿದ್ದ ಮನುಷ್ಯ? ಆಧುನಿಕತೆ ಏನಂದರೆ ಮನುಷ್ಯನೇ ರೂಪ ಇದೆ ಅಂತ ಎಲ್ಲಿ ಫಸ್ಟ್ ಗೊತ್ತಾಗಿದ್ದ ನಮಗೆ ಅಂದರೆ ದಕ್ಷಿಣ ಆಫ್ರಿಕಾದಲ್ಲಿ. ಇವರು ಆಫ್ರಿಕಾದಿಂದ ಏನಾಯ್ತಪ್ಪ ಅಂದರೆ ಪ್ರಪಂಚದ ವಿವಿಧ ಭೂಭಾಗಗಳಿಗೆ ವಲಸೆ ಹೋಗಿ ನೆಲೆಸಿದರೆಂದು ಹೇಳಲಾಗುತ್ತದೆ. ಈ ವಾದ ಇಂದು ಸಾಕಷ್ಟು ವಿಮರ್ಶೆಗೆ ಒಳಗಾಗಿದೆ. ನೋಡಿರಿ, ಮೊದಲು ಜೀವ ವಿಕಾಸ ಹಾದಿಯಲ್ಲಿ ಮೊದಲು ಏಕಕೋಶ ಜೀವಿ ಕಂಡುಬಂತು. ಅದಾದಮೇಲೆ ಅನೇಕ ಜೀವಿಗಳೆಲ್ಲ ಕಂಡುಬಂದು ಮನುಷ್ಯನ ರೂಪ ತಾಳಿ ಕಂಡು ಬಂದಿದ್ದು ಎಲ್ಲಪ್ಪ ಅಂದರೆ ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ. ನೋಡಿ, ಪ್ರಾಗೈತಿಹಾಸಿಕ ಕಾಲ ಅಂದರೆ ಇಲ್ಲಿ ಅಕ್ಷರ ಜ್ಞಾನನೇ ಇಲ್ಲ, ಅಕ್ಷರ ಬಳಕೆನೂ ಇಲ್ಲ. ಆದ್ದರಿಂದ ಇದನ್ನು ನಾವು ಪ್ರಾಗೈತಿಹಾಸಿಕ ಕಾಲ ಅಂತೀವಿ. ಇದರಲ್ಲಿ ಮೂರು ಹಂತ ಬರ್ತವೆ. ಒಂದನೇದು ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ ಮತ್ತು ನವ ಶಿಲಾಯುಗ. ಪ್ರಾಗೈತಿಹಾಸಿಕ ಕಾಲದಲ್ಲಿ ಎಷ್ಟು ಹಂತಗಳಿವೆ ಅಂದರೆ ಮೂರು ಹಂತಗಳು: ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ. ಏನಪ್ಪ ಹಳೆ ಶಿಲಾಯುಗ? ಈ ಕಾಲಘಟ್ಟದಲ್ಲಿ ಏನೆಲ್ಲ ಆಯಿತು, ಏನೆಲ್ಲ ಬದಲಾವಣೆಗಳಾದವು ಅಥವಾ ಏನೆಲ್ಲ ಪರಿಚಯ ಮಾಡಲಾಯಿತು ಅಂದರೆ, ಈ ಕಾಲವು ಮಾನವರ ಇತಿಹಾಸದ ಆರಂಭಿಕ ಪುರಾತತ್ವಿಕ ಆರ್ಕಿಯಾಲಜಿಕಲ್ ಹಂತವಾಗಿದೆ. ಈ ಕಾಲದ ಮಾನವರು ಹಣ್ಣು ನೋಡಿ, ಹಣ್ಣು, ಹಂಪಲು, ಗೆಡ್ಡೆ, ಗೆಣಸುಗಳನ್ನು ತಿಂದು ಬದುಕ್ತಿದ್ದರು. ನೋಡಿ, ಈ ಕಾಲದ ಮಾನವರ ಆಹಾರ ಪದಾರ್ಥಗಳೇನಿತ್ತು ಹಳೆ ಶಿಲಾಯುಗದಂದರೆ ಹಣ್ಣು, ಹಂಪಲು, ಗೆಡ್ಡೆ, ಗೆಣಸು ತಿಂದು ಬದುಕ್ತಾಯಿದ್ರು. ಜೊತೆಗೆ ಏನಾಗಿದ್ದರು ಇವರು? ಅಲೆಮಾರಿಗಳಾಗಿದ್ದರು. ಯಾವುದೇ ವಾಸಸ್ಥಳ ಇಲ್ಲ, ಏನಿಲ್ಲ, ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಹೋಗ್ತಾಯಿದ್ರು. ಇವರು ಆಹಾರವನ್ನು ಅರಸುತ್ತಾ ಗವಿಗಳಲ್ಲಿ ಎಲ್ಲಿ ಎಲ್ಲಿ ವಾಸ ಮಾಡ್ತಾಯಿದ್ರು ಇವರು? ಇವ್ರ ಸ್ಥಳ ಏನಾಗಿತ್ತು? ಇವರು ಗವಿಗಳಾಗಿತ್ತು. ಕಲ್ಲಾಸರಿಗಳಲ್ಲಿ ವಾಸಿಸ್ತಿದ್ರು. ಹೆರಚಕ್ಕೆ, ಚಾಕು, ಕಲ್ಲುಳಿ, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳು ಇವರು ಬೆಣಚು ಕಲ್ಲುಗಳಿಂದ ತಯಾರಿಸ್ತಿದ್ರು. ಯಾವ ಕಲ್ಲಿಂದ? ಬೆಣಚು ಕಲ್ಲು. ನೋಡಿರಿ, ಇವರು ಅಲೆಮಾರಿ ಜನಾಂಗವಾಗಿದ್ದರು. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹಣ್ಣು, ಹಂಪಲು, ಗೆಡ್ಡೆ, ಗೆಣಸಂತ ಹುಡುಕುತ್ತಾ ಹೋಗ್ತಾಯಿದ್ರು. ಜೊತೆಗೆ ಎಲ್ಲಿ ವಾಸ ಮಾಡ್ತಿದ್ರು? ಹಂಗೆ ಗವಿಗಳಲ್ಲಿ ವಾಸ ಮಾಡ್ತಿದ್ರು.
ಎಲೆ ಮತ್ತು ತೊಗಟೆಗಳನ್ನು ಹೊದಿಕೆಗಾಗಿ ಬಳಸ್ತಾಯಿದ್ರು. ನೋಡಿರಿ, ಇವರೆಲ್ಲ ಬಟ್ ನಮ್ಮಂಗೆ ಬಟ್ಟೆ ಉಟ್ಕೋತಿಲ್ಲ, ಎಲೆ ಎಲೆ ಮತ್ತು ತೊಗಟೆಗಳನ್ನು ಬಟ್ಟೆಯಾಗಿ ಉಪಯೋಗಿಸ್ತಾಯಿದ್ರು. ಎಲ್ಲ ಕಾಲಗಳಲ್ಲಿಯೂ ಹಣ್ಣು ಹಂಪಲು ಗೆಡ್ಡೆಗೆಣಸು ದೊರಕುತ್ತಿರಲಿಲ್ಲ. ಹಳೆ ಶಿಲಾಯುಗದ ಕೊನೆಯ ಕಾಲ ಕೊನೆಯ ಘಟ್ಟದಲ್ಲಿ ಆಹಾರಕ್ಕಾಗಿ ಬೇಟೆಯಾಡೋದು ಮತ್ತು ಮೀನು ಹಿಡಿಯೋದನ್ನು ಕಲಿತರು. ನೋಡಿರಿ, ಇವರು ಮೊದಲು ಏನು ತಿಂತಾಯಿದ್ರು? ಹಣ್ಣು ಹಂಪಲೆಲ್ಲ ತಿಂತರು. ಅದು ಎಲ್ಲ ಸೀಸನಿಗೆ ಸಿಗುತ್ತಾ? ಸಿಗ್ ಸಿಗಲ್ಲ. ಆದ್ದರಿಂದ ಕೊನೆ ಕೊನೆಗೆ ಏನಾಯ್ತಪ್ಪ ಈ ಹಳೆ ಶಿಲಾಯುಗದ ಕಾಲಘಟ್ಟದಲ್ಲಿ ಏನಾಯ್ತಪ್ಪ ಅಂದರೆ ಆಹಾರಕ್ಕಾಗಿ ಅವ್ರು ಏನು ಮಾಡಿದ್ರು? ಬೇಟೆಯಾಡೋದು ಮತ್ತು ಮೀನು ಹಿಡಿಯೋದನ್ನು ಕಲಿತಾರೆ. ಯಾರು? ಹಳೆ ಶಿಲಾಯುಗದ ಜನರು. ಯಾಕಂದರೆ ಎಲ್ಲ ಸಿಗನ ಸಿಗಬೇಕಲ್ಲ, ಹಣ್ಣು ಹಂಪಲು ಗೆಡ್ಡೆ ಗೆಣಸುಗಳು ಸಿಗಲ್ಲ. ಮೊದಲು ಮೊದಲ ಬಾರಿಗೆ ಬೆಂಕಿ ಪರಿಚಯ ಆಯ್ತು ನೋಡ್ರಿ. ಮೊದಲ ಬಾರಿಗೆ ಬೆಂಕಿ ಪರಿಚಯವಾಯಿತು ನೋಡಿರಿ. ಹಳೆ ಶಿಲಾಯುಗದಲ್ಲಿ ಏನಾಯಿತು? ಮೊದಲು ಬೆಂಕಿ ಪರಿಚಯ. ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳು ಅಂದರೆ ಈಗ ಹಳೆ ಶಿಲಾಯುಗದಲ್ಲಿ ಮಾನವ ಎಲ್ಲೆಲ್ಲಿ ವಾಸ ಮಾಡ್ತಿದ್ದ, ಅಲೆಮಾರಿಯಾಗಿದ್ದ ಅಂತಂದ, ಎಲ್ಲೆಲ್ಲಿ ವಾಸ ಮಾಡ್ತಿದ್ದ, ಯಾವ್ಯಾವ ಪ್ರದೇಶದಲ್ಲಿ ಹಳೆ ಶಿಲಾಯುಗದ ಮಾನವರು ಇದ್ದರು, ಅವರು ಇದ್ದಂಥ ಪ್ರದೇಶಗಳು ಯಾವುದು, ಯಾವ ಒಂದು ಪ್ರದೇಶ ಅಂದರೆ ಮಧ್ಯಪ್ರದೇಶದ ಬೇಲನ್ ಕಣಿವೆ. ಮಧ್ಯಪ್ರದೇಶದಲ್ಲಿ ಕರ್ನಾಟಕ ಕರ್ನಾಟಕವು ಸಹ ಇದ್ದರು. ಕರ್ನಾಟಕ ಹುಣಸಗಿ ಬೈಚಬಾಳ್ ಪ್ರದೇಶ, ಜೊತೆಗೆ ಆಂಧ್ರ ಪ್ರದೇಶದ ಕರ್ನೂಲ್, ಅಮರಾವತಿ, ತಮಿಳುನಾಡಿನ ಅತ್ತಿರಂಪಕ್ಕಂ ಮುಂತಾದವುಗಳು. ಇವೆಲ್ಲ ಏನಪ್ಪ ಅಂದರೆ ಹಳೆ ಶಿಲಾಯುಗದಲ್ಲಿ ಮಾನವ ವಾಸಿಸಿದಂಥ ಪ್ರದೇಶಗಳಾಗಿದೆ. ಸಾಮಾನ್ಯವಾಗಿ ನಾವು ಹಳೆ ಶಿಲಾಯುಗವನ್ನು ಕಾಲವನ್ನು ನಾವು ಐದು ಲಕ್ಷ ವರ್ಷಗಳಿಂದ ಹನ್ನೆರಡು ಸಾವಿರ ವರ್ಷಗಳಿಗೆ ಗುರುತಿಸಲಾಗುತ್ತದೆ. ನೋಡ್ಕೊರಿ, ಹಳೆ ಶಿಲಾಯುಗದ ಮಾನವ ಅಲೆಮಾರಿಯಾಗಿದ್ದು ಆಹಾರಕ್ಕಾಗಿ ಹಣ್ಣು ಹಂಪಲು ಗೆಡ್ಡೆಗೆಣಸನ್ನು ತಿನ್ಕೋತಾ ಬದುಕ್ತಾ ಇದ್ದ. ಗವಿಗಳಲ್ಲಿ ಕಲ್ಲಾಸಿಗಳಲ್ಲಿ ವಾಸ ಮಾಡ್ತಾಯಿದ್ದ. ಜೊತೆಗೆ ಎಲೆ ಮತ್ತು ತೊಗಟೆಗಳನ್ನು ತನ್ನ ವಸ್ತ್ರವನ್ನಾಗಿ ಬಳಸ್ತಾ ಇದ್ದ. ಅವನು ಕ್ರಮೇಣವಾಗಿ ಬೇಟೆಯಾಡೋದು ಮತ್ತು ಮೀನು ಹಿಡಿಯಲು ಕಲ್ತಿದ್ದ, ಕಲಿಯೋಕ್ಕೂ ಸ್ಟಾರ್ಟ್ ಮಾಡಿದ್ದ. ಅವನಿದ್ದಂಥ ಪ್ರದೇಶಗಳು ಯಾವುದು? ಮಧ್ಯಪ್ರದೇಶ, ಬೇಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ, ಬೈಚಬಾಳ ಪ್ರದೇಶ ಮತ್ತು ಆಂಧ್ರ ಪ್ರದೇಶದ ಕರ್ನೂಲು, ಅಮರಾವತಿ, ತಮಿಳುನಾಡಿನ ಅತ್ತಿರಂಪಕ್ಕಂ. ಇದಿಷ್ಟು ಹಳೆ ಶಿಲಾಯುಗದ ಬಗ್ಗೆ. ಈಗ ಮಧ್ಯಶಿಲಾಯುಗ. ಇದು ಹಳೆಯ ಶಿಲಾಯುಗ ಮತ್ತು ನವಶಿಲಾಯುಗ ನಡುವಿನ ಸ್ಥಿತ್ಯಂತರ ಕಾಲ. ಅಂದರೆ ಹಳೆಯ ಶಿಲಾಯುಗ ಮತ್ತು ನವಶಿಲಾಯುಗ ಅದರ ನಡವರ್ಕ್ ಬರೋದು ಯಾವುದು? ಮಧ್ಯಶಿಲಾಯುಗ. ಆದ್ದರಿಂದ ಇದನ್ನು ಮಧ್ಯಶಿಲಾಯುಗ ಅಂತ ಕರಿತೀವಿ. ಏನಂತ ಕರಿತೀವಿ ಇದನ್ನು? ಮಧ್ಯಶಿಲಾಯುಗ. ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾ ಉಪಕರಣ ಬದಲು ಕೌಶಲ್ಯಭರಿತವಾದ ಶಿಲಾಯುಧಗಳನ್ನು ಪ್ರಾರಂಭಿಸ. ನೋಡಿರಿ, ಹಳೆ ಶಿಲಾಯುಗ ದೊಡ್ಡ ದೊಡ್ಡ ಉಪಕರಣ ಬಳಸ್ತಿದ್ರು. ಆದರೆ ಈ ಕಾಲಘಟ್ಟದಲ್ಲಿ ಏನಾಯ್ತು, ಇವರು ಸೂಕ್ಷ್ಮವಾದಂಥ ಶಿಲಾಗಳನ್ನು ಬಳಸೋಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು? ಮಧ್ಯಶಿಲಾಯುಗದವರು. ಇದನ್ನು ಮೈಕ್ರೋಲಿಥಿಕ್ ಏಜ್ ಅಂತಲೂ ಸಹ ಕರೀತಾರೆ.
ಈ ಕಿರು ಆಯುಧಗಳು ಬಾಣದ ತುದಿಗೆ ನೋಡಿರಿ, ಈ ಕಿರು ಆಯುಧಗಳು ಬಾಣದ ತುದಿಗೆ ಅಥವಾ ಕಟ್ಟಿಗೆ ತುದಿಗೆ ಸಿಕ್ಕಿಸಿ ಭರ್ಜಿಯಂತೆ ಬಳಸಿ ಬೇಟೆಯಾಡ್ತಿದ್ರು. ಈ ಈ ಕಾಲಘಟ್ಟದ ಮಧ್ಯಶಿಲಾಯುಗದಲ್ಲಿ ಏನು ಮಾಡಿದ್ರು, ದೊಡ್ಡ ದೊಡ್ಡ ಕಲ್ಲು ತೊಗೊಂಡು ದೊಡ್ಡ ದೊಡ್ಡ ಇವು ವಸ್ತುಗಳು ತೊಗೊಂಡು ಬೇಟೆಯಾಡ್ತಿಲ್ಲ. ಅವುಗಳೇನು ಸಣ್ಣ ಮಾಡಿದ್ರು. ಸಣ್ಣ ಮಾಡಿ ಅದನ್ನು ತುದಿಗೆ ಏನು ಮಾಡಿದ್ರು, ಆ ಒಂದು ಕಿರು ಆಯುಧಗಳನ್ನು ಏನು ಮಾಡ್ತಾರೆ, ಸಿಕ್ಸ್ಕೊಂಡು ಬೇಟೆಯಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಾಡು ಧಾನ್ಯಗಳನ್ನು ಆಹಾರಕ್ಕಾಗಿ ಸಂಗ್ರಹಿಸ್ತಿದ್ರು. ಧಾನ್ಯಗಳಾಗಲಿ ಬೇಟೆಯಾಗಲಿ ಬೇಟೆಯಾಗಲಿ ನಿರಂತರ ದೊರಕ್ತಿದ್ರಲ್ಲ. ನೋಡಿರಿ, ಕಾಡು ಧಾನ್ಯಗಳನ್ನು ಏನು ಮಾಡ್ತಾರೆ, ಆಹಾರಕ್ಕಾಗಿ ಬಳಸ್ತಿದ್ರು. ಧಾನ್ಯಗಳು ಬೇಟೆಗಳು ದಿನ ಸಿಗ್ತಿತ್ತಾ? ಸಿಗ್ತಿಲ್ಲ. ಅನೇಕ ವೇಳೆ ಹಸಿವಿಂದ ಕಾಲ ಕಳೆಯಬೇಕಾದ ಸಂದರ್ಭ ಇವರಿಗೆ ಬರ್ತಿತ್ತು. ಅದಕ್ಕಾಗಿ ಇವರು ಕಂಡುಕೊಂಡ ಮಾರ್ಗ ಎಂದರೆ ಬೇಟೆ ಸಂದರ್ಭದಲ್ಲಿ ಗಾಯಗೊಂಡ ಬದುಕುಳಿದ ಪ್ರಾಣಿಗಳು ಅಥವಾ ದೊರೆತ ಮರಿಗಳನ್ನು ನೋಡಿರಿ, ದೊರೆತ ಮರಿಗಳನ್ನು ತಂದು ತಮ್ಮೊಟ್ಟಿಗೆ ಹಾಕೋದು. ಏನು ಮಾಡಿದ್ರಪ್ಪ ಅಂದರೆ, ಮಧ್ಯಶಿಲಾಯುಗದ ಮನುಷ್ಯರು ಏನು ಮಾಡಿದ್ರು, ಸ್ವಲ್ಪ ಶಾಣೆ ಆದರು. ಶಾಣೆ ಆಗಿ ಏನು ಮಾಡಿದ್ರು, ಚೆನ್ನಾಗಿ ಚೂಪಾದ ನುಣುಪಾದ ಆಯುಧಗಳನ್ನು ಬಳಸೋಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಎನಿ ಟೈಮ್ ಬೇಟೆ ಸಿಗೋಕ್ಕಾಗುತ್ತಾ? ಸಿಗೋಕ್ಕಾಗಲ್ಲ. ಆದ್ದರಿಂದ ಬೇಟೆ ಆಡಿದಾಗ ಏನು ಸಿಕ್ಕಿರುತ್ತಲ್ಲ ಪ್ರಾಣಿಗಳನ್ನು ತಮ್ಮೊಟ್ಟಿಗೆ ತೊಗೊಂಬಂದು ಸಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ವಿಧದಲ್ಲಿ ಹೇಳಬೇಕಪ್ಪ ಅಂದರೆ ಅವರಿಗೆ ಕ ಅವರಿಗೆ ಕಾಯ್ದಿರಿಸಿದ ತುರ್ತು ಕಾಲದ ಆಹಾರವಾಗಿ ಬಳಕೆ ಆಗುತ್ತಿದ್ದು. ಅವ್ರು ಏನು ಪ್ರಾಣಿಗಳನ್ನು ತೊಗೊಂಬರ್ತಾಯಿದ್ರಲ್ಲ, ಯಾವಾಗ ಅವ್ರಿಗೆ ಆಹಾರ ಸಿಗ್ತಿದ್ದಿಲ್ಲ ಅದೇ ಟೈಮ್ನಾಗ ಆ ತೊಗೊಂಬಂದಂಥ ಆಹಾರ ಆ ಪ್ರಾಣಿಗಳನ್ನು ತಮ್ಮ ಆಹಾರವನ್ನಾಗಿ ಸ್ವೀಕಾರ ಮಾಡ್ತಾಯಿದ್ರು ಅಥವಾ ತಿಂತಾಯಿದ್ರು. ಇದನ್ನು ನಿಧಾನವಾಗಿ ನಾವು ಪಶುಪಾಲನೆಗೆ ಚಾಲನೆ ಕೊಟ್ಟಿತ್ತು. ನೋಡಿ, ಈ ರೀತಿ ಏನಾಯ್ತಪ್ಪ ಅಂದರೆ ಹಳೆ ಕಾಲದ ಮನುಷ್ಯ ಏನು ಮಾಡೋನು, ಪಶುಪಾಲನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋನು. ಯಾಕಪ್ಪ ಅಂದರೆ ಅವನಿಗೆ ಆಹಾರನೇ ಮೂಲ ಆಗಿತ್ತು. ಆಹಾರ ಒಂದೊಂದು ಟೈಮ್ ಸಿಗ್ತಿತ್ತು, ಸಿಗ್ತಿದ್ದಿಲ್ಲ. ಆ ಬೇಟೆ ಆಡಬೇಕಾದಾಗ ಬೇಟೆ ಸಿಗ್ತಿತ್ತಾ? ಸಿಗ್ತಿರಲಿಲ್ಲ. ಅದಕ್ಕೋಸ್ಕರ ಅವನು ಬೇಟೆ ಆಡಿದಾಗ ಏನು ಗಾಯಗೊಂಡಂಥ ಪ್ರಾಣಿಗಳಿರುತ್ತೆ ತನ್ನ ಜೊತೆಗೆ ತೊಗೊಂಬಂದು ಸಾಕಿ ಅದನ್ನು ತುರ್ತು ಸಂದರ್ಭದಲ್ಲಿ ಅದನ್ನು ಉಪಯೋಗಿಸ್ತಿದ್ದ. ಮಧ್ಯಶಿಲಾಯುಗದ ಮಾನವರು ತಮ್ಮ ಮತ್ತು ಪಶುಗಳ ಆಹಾರಕ್ಕಾಗಿ ನಿರಂತರ ಅಲೆದಾಡುತ್ತಿದ್ದರು. ನೋಡಿರಿ, ಆ ತಂದಂಥ ಪ್ರಾಣಿಗೂ ಆಹಾರ ಬೇಕು, ಅವನಿಗೂ ಆಹಾರ ಬೇಕು. ಅವ್ರು ಏನು ಮಾಡಬೇಕು, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗಲೇಬೇಕಲ್ಲ. ಬಿಡುವಿನ ವೇಳೆಗಳಲ್ಲಿ ಬೀಡು ಬಿಟ್ಟ ಸ್ಥಳಗಳ ಕಲ್ಲಾಸೆಗಳ ಮೇಲೆ ಚಿತ್ರಗಳನ್ನು ಬಿಡಿಸುತ್ತಿದ್ದರು. ನೋಡಿರಿ, ಅವ್ರ ಟೈಮ್ ಸಿಕ್ಕಾಗೊಮ್ಮೆ ಅವ್ರು ಎಲ್ಲಿ ಕಲ್ಲಾಸೆಯಲ್ಲಿ ಕಲ್ಪಟ್ರೆಯಲ್ಲಿ ಇರ್ತಿರಲ್ಲ ಅಲ್ಲಿ ಚಿತ್ರಗಳನ್ನು ಬಿಡ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಪ್ರಾಣಿಗಳ ಚರ್ಮಗಳನ್ನು ತಮ್ಮ ಮೇಲುದಿಕ್ಕೆಗಳಾಗಿ ಬಳಸ್ತಿದ್ರು. ಮೊದಲು ಏನು ಬಳಸ್ತಿದ್ರು, ಮಧ್ಯಶಿಲೆ ಹಳೆ ಶಿಲಾಯುಗದಾಗ ಎಲೆ ಮತ್ತು ತೊಗಟೆ ಬಳಸ್ತಾಯಿದ್ರು. ಇಲ್ಲೇನಾಯಿತು, ಪ್ರಾಣಿಗಳ ಚರ್ಮವನ್ನು ತಮ್ಮ ಮೇಲುದಿಕ್ಕೆ ಬಟ್ಟೆಗಳನ್ನು ಬಳಸ್ತಿದ್ರು. ಬೆಂಕಿಯ ಪರಿಚಯ ಚೆನ್ನಾಗಿ ಇದ್ದಿತ್ತು. ಇಲ್ಲಂತೂ ಪೂರಾ ಪರಿಚಯ ಆಗಿಬಿಟ್ಟಿತ್ತು. ಯಾವುದು ಬೆಂಕಿ ಅಲ್ಲಿ ಸ್ವಲ್ಪ ಗೊತ್ತಾಗತ್ತಿತ್ತು, ಈಗ ಪೂರ್ತಿ ಗೊತ್ತಾಯಿತು. ಎಲ್ಲಿ ಮಧ್ಯಶಿಲೆ. ಈ ಕಾಲದ ನೆಲೆಗಳಲ್ಲಿ ಯಾವುದಪ್ಪ ಸೇಮ್ ಮಧ್ಯಪ್ರದೇಶ ಭೀಂಬೆಟ್ಕ, ಅದಮ್ನಗರ್. ಮಧ್ಯಪ್ರದೇಶ ನೋಡಿರಿ, ಹಳೆ ಶಿಲಾಯುಗದಾಗೂ ಇದೆ, ಮಧ್ಯಶಿಲಾಯುಗದಾಗಿದೆ. ಅದಮ್ ಅದಮ್ಗರ್ ಕರ್ನಾಟಕದ ಬ್ರಹ್ಮಗಿರಿ, ನಮ್ಮ ಕರ್ನಾಟಕದ ಕನಗನಹಳ್ಳಿ, ರಾಜಸ್ಥಾನದ ಬಾಗೂರು, ಗಣೇಶ್ವರ್, ಪಶ್ಚಿಮ ಬಂಗಾಳದ ಬೀರ್ಖಾನ್ಪುರ್, ಆಂಧ್ರ ಪ್ರದೇಶದ ವಾನ್ಪಸಾರಿ, ಉತ್ತರ ಪ್ರದೇಶದ ಸರಾಯ್ ನಹರ್, ಮಹದಾ ಮುಂತಾದ ಪ್ರಮುಖ. ಇವೆಲ್ಲ ಏನು ಮಧ್ಯಶಿಲಾಯುಗದ ಪ್ರಮುಖ ತಾಣಗಳು. ಮಧ್ಯಶಿಲಾ ಕಾಲವನ್ನು ನಾವೇನು ಯಾವ ವರ್ಷಗಳಿಂದ ಅಂದರೆ ಹನ್ನೆರಡು ಸಾವಿರ ವರ್ಷಗಳಿಂದ ಒಂಬತ್ತು ಸಾವಿರ ವರ್ಷ ಇದ್ದಿತ್ತೆಂದು ಸಾಮಾನ್ಯವಾಗಿ ನಾವು ಇದನ್ನು ಗುರುತಿಸ್ತೀವಿ. ಇದಿಷ್ಟು ಮಧ್ಯಶಿಲಾಯುಗ. ಮಧ್ಯಶಿಲಾಯುಗದಲ್ಲಿ ಮನುಷ್ಯನು ಏನು ಮಾಡ್ತಾನೆ? ಚೂ ನುಣುಪಾದ ಚೂರು ಚೂಪಾದ ಆಯುಧಗಳನ್ನು ಬಳಸೋಕೆ ಸ್ಟಾರ್ಟ್ ಮಾಡ್ತಾನೆ. ಮತ್ತು ಬೇಟೆಯಾಡುತ್ತಿದ್ದಂಥ ಪ್ರಾಣಿಗಳನ್ನ ತೊಗೊಂಬಂದು ಸಾಕಷ್ಟು ಸ್ಟಾರ್ಟ್ ಮಾಡ್ತಾನೆ, ಪಶುಪಾಲನೆ ಮಾಡ್ತಾನೆ. ಬೆಂಕಿ ಬಗ್ಗೆ ಪೂರ್ತಿ ಮಾಹಿತಿ ಗೊತ್ತಾಗ್ತದೆ. ಮತ್ತು ಪ್ರಾಣಿಗಳ ಚರ್ಮವನ್ನು ತಮ್ಮ ಮೇಲುದಿಕೆಯಾಗಿ ಬಳಸೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರಿದ್ದಂಥ ಪ್ರದೇಶಗಳು ಮಧ್ಯಪ್ರದೇಶ ಭೀಂಬೆಟ್ಕ, ಅದಮ್ಗರ್, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನ ಬಾಗೂರ್, ಗಣೇಶ್ವರ್, ಪಶ್ಚಿಮ ಬಂಗಾಳದ ಬೀರ್ ಖಾನ್ಪುರ್, ಆಂಧ್ರ ಪ್ರದೇಶ ವಾನ್ಪಸಾರಿ, ಉತ್ತರ ಪ್ರದೇಶ ಸರಾಯ್ ಸರಾಯ್ ನಹರ್ ರಾಯ್, ಮಹದಾ ಇವೆಲ್ಲ ಇವರು ಇದ್ದಂಥ ಪ್ರದೇಶಗಳು. ಈಗ ನವಶಿಲಾಯುಗದಲ್ಲಿ ನವಶಿಲಾಯುಗದಲ್ಲಿ ಮಧ್ಯಶಿಲಾಯುಗದ ಮಾನವರು ಪಶುಪಾಲಕರಾದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಗಾಗ ಆಹಾರ ಅಭಾವ ಸೃಷ್ಟಿಯಾಯ್ತು. ನೋಡಿರಿ, ಇಲ್ಲಿ ಮ ಮಧ್ಯಶಿಲಾಯುಗದಾಗ ಮನುಷ್ಯ ಏನು ಮಾಡೋದ? ಪಶುಗಳನ್ನು ಸಾಕ ಸಾಕಕ್ಕೆ ಸ್ಟಾರ್ಟ್ ಮಾಡೋದ. ಅವನಿಗೂ ಆಹಾರ ಬೇಕಾಗಿತ್ತು ಮತ್ತು ಅವನು ಸಾಕ್ತಿದ್ದಂಥ ಪಕ್ ಪ್ರಾಣಿಗಳಿಗೂ ಆಹಾರ ಬೇಕಾಗಿತ್ತು. ಆದ್ದರಿಂದ ಆ ಜನರು ಏನು ಮಾಡ್ತಾರಪ್ಪ ಅಂದರೆ ಆಹಾರಕ್ಕಾಗಿ ಅಲೆಯೋದನ್ನು ಬಿಟ್ಟು ನವಶಿಲಾಯುಗದ ಏನು ಮಾಡ್ತಾರೆ? ಆಹಾರ ಉತ್ಪಾದನೆಗೆ ಮುಂದಾದರು. ನೋಡಿರಿ, ಹಳೆ ಶಿಲಾ ತೊಗೊಂಡಾಗ ಮನುಷ್ಯ ಅಲೆಮಾರಿಗೆ ಆಹಾರ ಹುಡುಕ್ತಾಯಿದ್ದ. ಮಧ್ಯಶಿಲಾದಾಗ ಏನು ಮಾಡೋದ? ಆಹಾರಕ್ಕೋಸ್ಕರ ಪ್ರಾಣಿಗೆ ಬೇಟೆ ಮಾಡ್ತಾಯಿದ್ದ, ಪ್ರಾಣಿಗಳನ್ನ ಸಾಕ್ತಾಯಿದ್ದ. ಈಗ ಸಾಕಿದಂಥ ಪ್ರಾಣಿಗೂ ಅವನಿಗೆ ಆಹಾರ ಬೇಕಾಗಿತ್ತು. ಈಗ ಏನು ಮಾಡೋಕೆ ಸ್ಟಾರ್ಟ್ ಮಾಡೋದ? ಆಹಾರ ಉತ್ಪಾದನೆ ಮಾಡೋಕೆ ಸ್ಟಾರ್ಟ್ ಮಾಡೋದ. ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣು ಕೃಷಿಯನ್ನು ಆರಂಭಿಸ್ತಾನೆ. ಇಲ್ಲಿ ಎಲ್ಲಿ ಅವ ವಾಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ? ನದಿ ತೀರಗಳಲ್ಲಿ ವಾಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಮೆಕ್ಕಲು ಮಣ್ಣಿನ ಪ್ರದೇಶದಲ್ಲಿ ವಾಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಕೃಷಿಯು ನವಶಿಲಾಯುಗದ ಜನರಿಗೆ ಧಾನ್ಯವನ್ನು ಮತ್ತು ಅವರ ಪಶುಗಳಿಗೆ ಮೇವನ್ನು ಪೂರೈಸುತ್ತೆ. ನೋಡಿರಿ, ಕೃಷಿ ಏನು ಮಾಡುತ್ತು? ಇಲ್ಲಿ ಅವ್ರಿಗೆ ಧಾನ್ಯನೂ ಸಿಗುತ್ತದೆ ಮತ್ತು ಅವ್ರು ಸಾಕಿದಂಥ ಪ್ರಾಣಿಗಳಿಗೆ ಏನು ಸಿಗುತ್ತದೆ? ಮೇವನ್ನು ಕೊಡ್ತದೆ. ಆದ್ದರಿಂದ ಅಲೆಮಾರಿ ಬದುಕನ್ನು ಏನು ಮಾಡ್ತಾನೆ ಇಲ್ಲಿ ಮನುಷ್ಯ ತೊರೆದು ಸೂಕ್ತ ಪ್ರದೇಶದಲ್ಲಿ ನೆಲೆ ಆರಂಭಿಸ್ತಾನೆ. ಹೀಗೆ ಕೃಷಿ ಸಂಸ್ಕೃತಿ ಮತ್ತು ನಾಗರಿಕತೆ ಉದಯಕ್ಕೆ ಮೊದಲು ಹೆಜ್ಜೆ ಇಲ್ಲಿ ಆರಂಭ ಆಗ್ತದೆ. ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಗಳು ಪಾಕಿಸ್ತಾನದ ಮೆಹರ್ಗರಲ್ಲಿ ಗೊತ್ತಾಗ್ತದೆ. ನೋಡಿರಿ, ಮೊಟ್ಟ ಮೊದಲ ಬಾರಿ ಕೃಷಿ ಆರಂಭ ಆಗಿದೆ ಎಲ್ಲಪ್ಪ ಅಂದರೆ ಪಾಕಿಸ್ತಾನದ ಕು ಮೆಹರ್ಗರ್ನಲ್ಲಿ ಇದು ಕಂಡು ಬಂದದ. ಇಲ್ಲಿನ ಜನರು ವಾಸಕ್ಕೆ ಒಣ ಇಟ್ಟಿಗೆಗಳಿಂದ ಮನೆಗಳನ್ನು ನಿರ್ಮಿಸೋಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ, ಇಲ್ಲಿ ಕೃಷಿ ಆರಂಭ ಆಯಿತು ಮತ್ತು ಮನೆಗಳು ಆರಂಭ ಆಯಿತು ನಿರ್ಮಿಸಿದ್ರೆ. ಕಾಶ್ಮೀರ ಬುರ್ಜಹೋಮ್ ಪ್ರದೇಶದಲ್ಲಿ ಜನರು ನೆಲದೊಳಗೆ ಗುಹೆ ನಿರ್ಮಿಸ್ತಾರೆ. ನೋಡಿ, ಯಾವ ಪ್ರದೇಶದಲ್ಲಿ ಮನುಷ್ಯರು ಮೊದಲ ಬಾರಿಗೆ ನೆಲದ ಹೊಲ ನೆಲದೊಳಗೆ ಮನೆಯನ್ನು ನಿರ್ಮಿಸ್ತಾರೆ, ಗುಹೆಯನ್ನು ನಿರ್ಮಿಸ್ತಾರೆ ಅಂದರೆ ಅದು ಕಾಶ್ಮೀರದ ಬುರ್ಜಹೋಮ್. ಎಲ್ಲಿ ಮೊದಲು ಕೃಷಿ ಆರಂಭಿಕವಾಯ್ತಪ್ಪ ಅಂದರೆ ಪಾಕಿಸ್ತಾನದ ಮೆಹರ್ಗರ್ನಲ್ಲಿ.
ಕೃಷಿಯಲ್ಲಿ ಉತ್ಪಾದಿಸಿದ ಧಾನ್ಯವನ್ನು ಸಂಗ್ರಹಿಸಿಡುವ ಸಮಸ್ಯೆ ಎದುರಾದಾಗ ಕೈಯಿಂದ ಮಡಕೆ ಮಡಕೆ ಮಣ್ಣಿನ ಮಡಕೆ ಮಾಡುವ ವಿಧಾನವನ್ನು ಕಂಡುಕೊತಾನೆ. ನೋಡಿರಿ, ಕೃಷಿಯಿಂದ ನಾವು ಏನೆಲ್ಲ ಉತ್ಪಾದನೆ ಮಾಡ್ತೀವಿ ಅನ್ನೋ ಒಂದು ಕಡೆ ಶೇಖರಣೆ ಇಟ್ಕೋಬೇಕು. ಅವಾಗ ಏನು ಮಾಡ್ತಾನೆ ನಾವು ಮನುಷ್ಯ, ಅದು ಮಡಿಕೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು, ಆದರೆ ಶೇಖರಣೆ ಮಾಡೋಕ್ಕೆ ಇಷ್ಟ. ಅಲ್ಲದೆ ಹೆರೆಯುವ, ಕುಟ್ಟುವ, ಬೀಸುವ ಸಾಧನಗಳನ್ನು ಸಹ ಬಳಕೆಗೆ ತರ್ತಾನೆ. ಈ ಕಾಲದಲ್ಲಿ ಆರಂಭಿಕ ಹಳ್ಳಿಗಳು ಏಳಿಗೆ ಆಗ್ತಾವೆ. ಚಕ್ರದ ಪರಿಚಯದ ನಂತರ ಗುಣಾತ್ಮಕ ಮತ್ತು ವೈವಿಧ್ಯಮಯ ಮಡಿಕೆಗಳು ಮಡಿಕೆಗಳ ತಯಾರಿಕೆ ಸಾಧ್ಯವಾಯಿತು. ಈ ಕಾಲದಲ್ಲಿ ಕಲ್ಲಿನ ಆಯುಧಗಳನ್ನು ಚೆನ್ನಾಗಿ ಉಜ್ಜಿ ನಯಗೊಳಿಸಲಾಯಿತು. ಬಳ್ಳಾರಿ ಸಮೀಪದ ಸಂಗನಕಲ್ಲು ನವಶಿಲಾಯುಗ ಈ ರೀತಿಯ ಆಯುಧ ಉತ್ಪಾದನೆ ನೆಲೆಯಾಗಿತ್ತು. ನೋಡಿರಿ, ಅವ್ರು ಏನು ಮಾಡ್ತಾರೆ, ಕ್ರಮೇಣ ಕೃಷಿ ಉತ್ಪಾದನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದಾದ್ರೆ ಆಯುಧಗಳಲ್ಲಿ ಬದಲಾವಣೆಗಳಾಗ್ತಾವೆ, ಅದನ್ನು ಶೇಖರಣೆ ಇಟ್ಕೋಕ ಮಣ್ಣಿನ ಮಡಿಕೆ ಆರಂಭಿಸ್ತಾರೆ. ಸೊ ಆ ರೀತಿಯಾಗಿ ಬಳ್ಳಾರಿ ಸಮೀಪದ ಸಂಗನಕಲ್ಲು ಏನಾಗಿತ್ತು, ಇದೊಂದು ಆಯುಧ ಉತ್ಪಾದನಾ ಕೇಂದ್ರವಾಗಿತ್ತು. ವಿಶೇಷವಾಗಿ ಕೈಗೊಡಲಿ ಮೂಳೆಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸ್ತಿದ್ರು. ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ತಿ ನರಸೀಪುರ, ಉಟ್ನೂರು, ಬಿಹಾರ, ಚಿರಾಂಡ್ ಮುಂತಾದ ಕಡೆ ಕಡೆಗಳಲ್ಲಿ ಏನಾಗಿದೆ, ನವಶಿಲಾಯುಗದ ನೆಲೆಗಳು ಕಂಡುಬಂದಿವೆ. ಸಾಮಾನ್ಯ ಈ ಕಾಲವನ್ನು ನಾವು ಒಂಬತ್ತು ಸಾವಿರ ವರ್ಷಗಳಿಂದ ಐದು ಸಾವಿರ ವರ್ಷಗಳಿಗೆ ಅಂತ ಗುರುತಿಸ್ಬೋದು. ಇದು ಮ್ಯಾಪ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿದೆ ಪ್ಲೇಸ್ ಅಂತ. ಹಳೆ ಶಿಲಾಯುಗದ್ದು ಬ್ಲೂನಲ್ಲಿ ಏನಿದೆಯಲ್ಲ, ಭೀಂಬೆಟ್ಕ, ಅಮರಾವತಿ, ಕರ್ನೂಲು, ಬೈಚಾಳ್, ಅತ್ತಿರಂಪಕಂ, ಇದು ಹಳೆ ಶಿಲ. ಮಧ್ಯ ಶಿಲಾಯುಗ ರೆಡ್ನಲ್ಲಿದೆ, ಗಣೇಶ್ವರ, ಬಾಗೂರ್, ಮಹದ, ಸರಾಯಿ ನಹರ್, ಇಲ್ಲಿ ಭೀಂಬೆಟ್ಕನೂ ಇದೆ, ಆದಮ್ನಗರ್ ಇದೆ, ಹುಣಸಗಿ ಇದೆ, ಬ್ರಹ್ಮಗಿರಿ ಇದೆ, ಬನಹಳ್ಳಿ. ನವಶಿಲಾಯುಗದ್ದು ಗ್ರೀನಲ್ಲಿದೆ, ಮೆಹರ್ಗರ್ ಇದೆ, ಚಿರಾಂಡ್ ಇದೆ, ಹಳ್ಳೂರಿದೆ, ಟಿ ನರಸೀಪುರ ಇದೆ, ಪಿಕ್ಲಿ ಆಳ ಇದೆ. ಇವಿಷ್ಟು ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದಲ್ಲಿ ಮಧ್ಯಶಿಲಾಯುಗ, ನವಶಿಲಾಯುಗದಲ್ಲಿದ್ದಂಥ ಪ್ರದೇಶಗಳು. ಈಗ ಆರಂಭ ಆಗೋದು ಲೋಹಯುಗ. ಲೋಹಯುಗ ನವಶಿಲಾಯುಗದ ಕೊನೆಯ ಕಾಲಕ್ಕೆ ಲೋಹಗಳ ಬಳಕೆ ಏನಂತಪ್ಪ ಇಲ್ಲಿ ಆರಂಭ ಆತ. ನವಶಿಲಾಯುಗದ ಕೊನೆಯ ಕಾಲಕ್ಕೆ ಮೊದಲು ಮಾನವ ಬಳಸಿದ ಲೋಹ ಯಾವುದಪ್ಪ ಅಂದರೆ ತಾಮ್ರ. ಇದು ಭಾಳ ಭಾಳ ಇಂಪಾರ್ಟೆಂಟ್. ಮೊದಲು ಮಾನವ ಬಳಸಿದ ಲೋಹ ಯಾವುದಂದರೆ ತಾಮ್ರ. ಆ ತಾಮ್ರಕ್ಕೆ ಏನು ಮಾಡ್ತಿದ್ರು ಅಂದರೆ ತವರನ್ನು ಸೇರಿ ಕಂಚನ್ನು ಉತ್ಪಾದಿಸ್ತಿದ್ರು. ತಾಮ್ರಕ್ಕೆ ಏನನ್ನು ಸೇರಿದಾಗ ಕಂಚು ಆಗ್ತದಂದರೆ ತವರು ಸೇರಿದಾಗ. ಕಂಚು ತಾಮ್ರಕ್ಕಿಂತ ಗಡುಸಾದ ಒಂದು ಮಿಶ್ರಲೋಹ ನೋಡಿರಿ, ಕಂಚು ತಾಮ್ರಕ್ಕಿಂತ ಗಡುಸು. ಆದ್ದರಿಂದ ಆ ತಾಮ್ರಕ್ಕೆ ಏನು ಮಾಡ್ತಿದ್ರು, ತವರನ್ನು ಸೇರಿಸಿ ಕಂಚನ್ನು ಉತ್ಪಾದಿಸ್ತಾಯಿದ್ರು. ತಾಮ್ರ ಮತ್ತು ಕಂಚಿನ ಯುಗ. ತಾಮ್ರ ಮತ್ತು ಕಂಚಿನ ಆಯುಧಗಳ ಪ್ರಮಾಣ ಅತ್ಯಲ್ಪವಾಗಿದ್ದರಿಂದ ಅವುಗಳ ಜೊತೆಯಲ್ಲಿ ಶಿಲಾಯುಧಗಳು ಮುಂದಿರು. ಅಂದರೆ ತಾಮ್ರ ಮತ್ತು ಕಂಚಿನ ಆಯುಧ ಬರ ಬರ್ತಾ ಅದು ಪ್ರಮಾಣ ಏನಂತ ಭಾಳ ಕಮ್ಮಿ ಇತ್ತು. ಅದ್ರ ಜೊತೆಗೆ ಏನು ಮಾ ಏನು ಮಾಡೋಕೆ ಸ್ಟಾರ್ಟ್ ಮಾಡಿದ್ರು, ಶಿಲಾಯುಧಗಳು ಹಾಗೆ ಕಂಟಿನ್ಯೂ ಇತ್ತು. ಆದ್ದರಿಂದ ಈ ಕಾಲವನ್ನು ತಾಮ್ರ ಮತ್ತು ಕಂಚಿನ ಶಿಲಾಯುಗ ಎಂದು ಕರೀತಾರೆ. ನೋಡಿರಿ, ಇದು ಮೂರು ಕರೀತಾರೆ ಇದನ್ನ, ತಾಮ್ರ ಮತ್ತು ಕಂಚಿನ ಶಿಲಾಯುಗ. ಇದು ಐದು ಸಾವಿರ ವರ್ಷಗಳಿಂದ ಈಚೆ ಕಂಡುಬರುತ್ತೆ. ಎಷ್ಟು ವರ್ಷಗಳ ಹಿಂದದ ಇದು? ಐದು ಸಾವಿರ. ಕೃಷಿ ಮತ್ತು ಪಶುಪಾಲನೆ ಪ್ರಧಾನ ಉದ್ಯೋಗವಾಯಿತು. ಕೃಷಿನೂ ಆರಂಭ ಆಯಿತು, ಜೊತೆಗೆ ಪಶುಪಾಲನೆಯೂ ನಿರಂತರವಾಗಿತ್ತು.
ಚಕ್ರಗಳನ್ನು ಮಾಡಿದ ಅಲಂಕೃತ ಮಡಿಕೆಗಳು ಈ ಕಾಲದಲ್ಲಿ ಕಂಡುಬರುತ್ತವೆ. ತಾಮ್ರದ ಉಪಕರಣಗಳು, ಆಭರಣಗಳು ದೊರಕಿವೆ. ಭೂಮಿಯನ್ನು ಆಳವಾಗಿ ಉಳಲು ಮತ್ತು ಅರಣ್ಯ ಕಡಿದು ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಕಂಚಿನ ಉಪಕರಣಗಳು ನೆರವಾಗ್ತವೆ. ಇದರಿಂದಾಗಿ ಆಹಾರ ಪದಾರ್ಥಗಳ ಉತ್ಪಾದನೆಯಲ್ಲಿ ಹೆಚ್ಚಳ ಕಂಡಿತು. ಹೆಚ್ಚುವರಿ ಧಾನ್ಯವನ್ನು ಅಗತ್ಯವಿರುವ ಪ್ರದೇಶಗಳಿಗೆ ಕಳುಹಿಸಿಕೊಡುವ ಮೂಲಕ ವ್ಯಾಪಾರ ವಹಿವಾಟನ್ನು ಆರಂಭ ನೋಡ್ರಿ. ತಾವು ಕೃಷಿ ಪಾಲ ಕೃಷಿ ಮಾಡೋ ಜೊತೆಗೆ ವ್ಯಾಪಾರನೂ ಸಹ ಇಲ್ಲಿ ಆರಂಭ ಆಯಿತು. ಪರಿಣಾಮವಾಗಿ ವಾಯುವ್ಯ ಭಾರತದಲ್ಲಿ ಸಿಂಧು ಮತ್ತು ಅದರ ಉಪನದಿಗಳ ಕೊಳ್ಳದಲ್ಲಿ ಹರಪ್ಪ ನಾಗರಿಕತೆ ಅಂತ ನಾಗರಿಕತೆ ಬೃಹತ್ ಸಂಸ್ಕೃತ ತಲೆ ಎತ್ತಲು ಇಲ್ಲಿ ಸಾಧ್ಯ ಆಯಿತು. ನೋಡ್ರಿ, ಒಂದು ನಗರನೇ ನಿರ್ಮಾಣ ಆಯಿತು. ಫಸ್ಟ್ ಫಸ್ಟ್ ಕೊಟ್ಟ ಫಸ್ಟ್ ಫಸ್ಟ್ ಬೆಳಕಿಗೆ ಬಂದ ನಗರ ಯಾವುದಪ್ಪ ಅಂದರೆ ಹರಪ್ಪ ನಾಗರಿಕತೆ. ಇದನ್ನು ಮೊದಲ ನಗರವೆಂದು ಇತಿಹಾಸಕಾರರು ಗುರುತಿಸ್ತಾರೆ. ದಕ್ಷಿಣ ಭಾರತದ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಿರಲಿಲ್ಲ. ಕರ್ನಾಟಕದ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಗಳಲ್ಲಿ ತಾಮ್ರ ಮತ್ತು ಕಂಚಿನ ಶಿಲಾಯುಗದ ಆಧಾರಗಳು ದೊರೆತಿವೆ. ಕಬ್ಬಿಣ ಯುಗ. ಕಬ್ಬಿಣ ಅತ್ಯಂತ ಗಡುಸಾದ ಲೋಹ. ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆ ಇತ್ತು ನೋಡ್ರಿ. ಮೊದಲು ಬಳಕೆಸಿದ್ದು ತಾಮ್ರ, ಆದರೆ ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕಿಂತ ಮೊದಲು ಬಲ ಬಳಕೆ ಇದ್ದಿದ್ದು ಯಾವುದಪ್ಪ ಅಂದರೆ ಕಬ್ಬಿಣ. ಕಬ್ಬಿಣವು ಮೂರು ಸಾವಿರ ಐದುನೂರು ವರ್ಷಗಳ ಹಿಂದೆ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು. ಅದು ಐದು ಸಾವಿರ ವರ್ಷಗಳಿಂದ ಬಂದರೆ ಇದು ಮೂರು ಸಾವಿರ ಐದುನೂರು ವರ್ಷ ಅದಕ್ಕಿಂತ ಮುಂಚೆನೇ ಇದು ಬಳಕೆಯಲ್ಲಿತ್ತು. ಯಾವುದು? ಕಬ್ಬಿಣ. ಈ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿ ಕಾಲವಂತ ಕರಿತೀವಿ. ಯಾಕಪ್ಪ ಅಂದರೆ ಕಬ್ಬಿಣ ಆಯುಧ ಸಲಕರಣೆ, ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ನೆರವಾಗ್ತ. ಉತ್ತರ ಭಾರತದಲ್ಲಿ ಕಬ್ಬಿಣ ಬಳಕೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಗರಿಗೆದರಿತು. ಇದರಿಂದ ಹೆಚ್ಚುವರಿ ಉತ್ಪಾದನೆ ಉಂಟಾಯಿತು. ಹೆಚ್ಚುವರಿ ಉತ್ಪಾದನೆ ನಿಯಂತ್ರಿಸುವ ವರ್ಗ ಪ್ರಭುತ್ವವಾಯಿತು. ಎರಡು ಸಾವಿರ ವರ್ಷಗಳ ಹಿಂದೆ ಉದಯವಾದವು ಅವುಗಳೇ ಗಣರಾಜ್ಯಗಳು. ಅನಂತರ ನಂದ, ಮೌರ್ಯ ಸಾಮ್ರಾಜ್ಯಗಳು ಪ್ರವರ್ಧನಕ್ಕೆ ಬಂದವು. ಕಬ್ಬಿಣ ಶಿಲಾಯುಗಕ್ಕೆ ಸೇರಿದ ಕರ್ನಾಟಕ ಪ್ರಮುಖ ನೆಲೆ ಅಂದರೆ ಬನಹಳ್ಳಿ, ಹಿರೇಬೆನಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡಿಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಜಡಿಗೇನಹಳ್ಳಿ, ಸಾವನದುರ್ಗ, ಹುತ್ರಿದುರ್ಗ, ಪಾಂಡವರ ದಿನ್ನೆ ಮೊದಲಾದವು. ಇಲ್ಲಿಗೆ ಆರನೇ ತರಗತಿಯ ಭಾಗವನ್ನು ಪಾಠ ಮುಗೀತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಎರಡನೇ ಪಾಠಕ್ಕೆ ಪ್ರೋತ್ಸಾಹನ ಕೊಡಿ ಅಂತ ಕೇಳ್ಕೊತೀನಿ. ಎರಡನೇ ಪಾಠ ಭಾರತ ಮತ್ತು ಭಾರತ ನಮ್ಮ ಹೆಮ್ಮೆ, ಇದು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.